ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Pavimahi. Welcome back to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲು ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಇವಾಗ ಸಂಜೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದ್ದಾಯಿತು. ಪೂಜೆ ಮಾಡಬೇಕಾದ್ರೆ ಏನೋ ಮಾಡ್ದ ಅಂತ ಹೇಳಿ ಪಾಪುಗೆ ಬೈದೆ, ಅದಕ್ಕೆ ಅಳ್ತಾ ಇದ್ದ. ಹೇಗೋ ಸಮಾಧಾನ ಮಾಡಿ ಪಕ್ಕನೇ ಕೂರಿಸ್ಕೊಂಡಿದ್ದೀನಿ. ಇವಾಗ ಹಾಲು ಕಾಯೋಕ್ಕಿಟ್ಟಿದ್ದೀನಿ ಅವನಿಗೆ ಕುಡ್ಸೋದಕ್ಕೆ ಅಂತ ಹೇಳಿ. ಹಾಗೆ ಇನ್ನೇನು ಬಸವ ಜಯಂತಿ ಹಬ್ಬ ಹತ್ರ ಬರ್ತಾ ಇದೆ. ಎಲ್ಲರೂ ಹಬ್ಬಕ್ಕೆ ಸ್ವೀಟ್ ಮಾಡಲೇಬೇಕು, ಮಾಡೇ ಮಾಡ್ತಾರೆ ಕೂಡ. ಮಾಡಲಿಲ್ಲ ಅಂತಂದರೆ ಹಬ್ಬ ನಮಗೆ ಫುಲ್ ಫೀಲ್ ಅಂತ ಅನಿಸಲ್ಲ, ಇನ್ಕಂಪ್ಲೀಟ್ ಥರ ಫೀಲ್ ಆಗುತ್ತೆ. ಸೊ ಮನ್ ನಮ್ಮನೇಲೂ ಕೂಡ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಹೇಗೂ ಸಿಸ್ಟರ್ ಇರೋದ್ರಿಂದ ಅವಳು ಹೆಲ್ಪ್ ಮಾಡ್ತಾಳೆ, ಹೋಳಿಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಯಾವಾಗಲೂ ನಾವು ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ ಮಾಡ್ತಾನೆ ಇರ್ತೀವಿ. ಈ ಸಲ ಹೊಸದಾಗಿ ಕ್ಯಾರೆಟ್ ಹೋಳಿಗೆ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಮನೇಲಿ ಒಮ್ಮೆನೂ ಟ್ರೈ ಮಾಡಿರಲಿಲ್ಲ, ಇದೇ ಮೊದಲು ಯಾವ ರೀತಿ ಬರುತ್ತೆ ಅಂತ ನೋಡಬೇಕು. ಇದನ್ನು ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗಲೂ ಕೂಡ ಮಾಡಿ ಕೊಡ್ಬೋದು, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಹೊರಗಡೆನೂ ನಾವು ಇಟ್ಕೊಂಡು ತಿನ್ಬೋದು. ಹೊರಗಡೆ ಇಟ್ಟರೆ ಒಂದು ತ್ರೀ ಡೇಸ್ ಇಡ್ಬೋದು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತೀನಿ ಅಂತಂದರೆ ಒನ್ ವೀಕ್ ತನಕ ನಾವು ಇಟ್ಟು ತಿನ್ಬೋದು. ಟೇಸ್ಟ್ ಅದು ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಮಾಡ್ಕೊಂಡು ತಿನ್ಬೋದು.
ಇವಾಗ already time six o'clock ಆಗಿದೆ. ಇವಾಗ ಪಾಪುಗೆ ಹಾಲು ಕುಡಿಸಿ ಆಮೇಲೆ ಒಬ್ಬಟ್ಟನ್ನ ಮಾಡಬೇಕು. ಎಷ್ಟೊತ್ತಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ, ಯಾಕಂದರೆ ಅದು ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇರೋದ್ರಿಂದ ಟೈಮ್ ಆಗುತ್ತೆ. ಹೇಗೂ ಸಿಸ್ಟರ್ ಇದ್ದಾಳಲ್ಲ ಅಂತ ಹೇಳಿ ಒಟ್ಟಿಗೆ ಇಬ್ಬರು ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಅವಳೆಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ. ಹಾಂ, ಇವ್ನಿಗೆ ಪಾಪುಗೆ ಹಾಲು ಕುಡಿಸಿ ನಾವು ಅಥವಾ ಟೀ ಕಾಫಿ ಏನಾದರೂ ಕುಡಿದು ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಹಸ್ಬೆಂಡ್ ಹೇಗೋ ಆಫೀಸಿಂದ ಬರೋದು nine o'clock nine thirty ಹಾಗೆ ಆಗುತ್ತೆ. ಅಷ್ಟರಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ನೋಡೋಣ ಯಾವ ರೀತಿ ಬರುತ್ತೆ ಟೇಸ್ಟ್ ಅಂತ. ಇದೇ ಫಸ್ಟ್ ಟೈಮು ನಾನು ಮಾಡ್ತಿರೋದು ಕೂಡ. ಹೋಟೆಲಲ್ಲೆಲ್ಲ ತಿಂದಿದ್ದೆ ನಾನು, ಬಟ್ ಒಂದ್ಸಲ ನಾವೇ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ.
ಕ್ಯಾರೆಟ್ ಒಬ್ಬಟ್ಟನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಫ್ರೆಶ್ ಚೆನ್ನಾಗಿರುವಂತಹ ಕ್ಯಾರೆಟ್ನ ತಗೊಂಡಿದ್ದೀನಿ. ಸ್ವಲ್ಪ ದಪ್ಪನಾಗಿರೋದು ತಗೊಂಡ್ರೆ ತುರ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಥರ ನೀಟಾಗಿ ವಾಶ್ ಮಾಡಿ ಅದನ್ನು ತುರಿದು ಹಾಕೋತಾ ಇದ್ದೀನಿ. ನೀವು ತುರಿಯೋದಕ್ಕಾಗಲ್ಲ ಅಂತಂದರೆ ಪೀಸ್ ಮಾಡಿ ಕೂಡ ಹಾಕೋಬೋದು. ಆ ಥರ ಮಾಡೋದ್ರಿಂದ ಮಿಕ್ಸಿ ಜಾರ್ ಹಾಳಾಗುತ್ತೆ ಅಂತ ಹೇಳಿ ತುರಿದು ಹಾಕೊಂಡ್ರೆ ಒಳ್ಳೆಯದು. ಚೆನ್ನಾಗಿ ಅದನ್ನು ನೀರೇನು ಹಾಕೋದು ಬೇಡ, ನೀಟಾಗಿ ಅದನ್ನು ಪೇಸ್ಟ್ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಬೆಣ್ಣೆ ಥರ ಇದೆ ಸಾಫ್ಟಾಗಿ. ಈ ರೀತಿ ಆದರೆ ಸಾಕು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡೋದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನೀವು ಎಣ್ಣೆ ಬೇಕಿದ್ದರೂ ಹಾಕೋಬೋದು, ತುಪ್ಪ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನಾವೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಿ ಆ ಕ್ಯಾರೆಟನ್ನು ಹಾಕೋಬೇಕು. ಕ್ಯಾರೆಟು ತುಂಬ ನೀರಿನ ಅಂಶ ಆಗಿರೋದ್ರಿಂದ ಇದನ್ನು ಸರಿಸುಮಾರು ಒಂದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ತಳ ಹಿಡಿಯುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ನೀರಿನ ಅಂಶ ಎಲ್ಲ ಎಳ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನು ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಸ್ವಲ್ಪ ನೀರಿನ ಅಂಶ ಎಲ್ಲ ಎಳ್ಕೊಂಡಿದೆ, ಸ್ವಲ್ಪ ಡ್ರೈ ಆಗೋ ಥರ ಇದೆ ಇದು. ಇವಾಗ ಇದು ಒಂದು ಕಡೆ ಡ್ರೈ ಆಗ್ತಾ ಇರಲಿ, ಅಷ್ಟರಲ್ಲಿ ನಾವು ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಬಿಡ್ಬೇಕು ಅದು ಫ್ಲೇಮು. ಹಾಗೆಯೇ ಇಲ್ಲಿ ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಬೌಲಷ್ಟು. ಅದನ್ನು ನೀಟಾಗಿ ಚೆನ್ನಾಗಿ ಇದನ್ನು ಸ್ವಲ್ಪ ಘಮ ಬರಬೇಕು, ಹಾಗೆ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಹಸಿ ಹಸಿ ಅಂತ ಅನಿಸೋದಿಲ್ಲ. ನೋಡಿ, ಚೆನ್ನಾಗಿದು ಫ್ರೈ ಆಗಿದೆ. ಅಷ್ಟರಲ್ಲಿ ಈ ಕ್ಯಾರೆಟ್ ಏನಿದೆ ಅದು ಕೂಡ ಡ್ರೈ ಆಗಿದೆ. ನೋಡಿ, ನೀವು ನೋಡ್ತಿರ್ಬೋದು, ಸ್ವಲ್ಪ ಗಟ್ಟಿಯಾಗೋ ಥರ ಇದೆ ಇದು. ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಸ್ವೀಟ್ ಬೇಕು ಅಂತಂದರೆ ಅರ್ಧ ಕೆ ಜಿ ಬೇಕಾಗುತ್ತೆ. ಸ್ವಲ್ಪ ಸ್ವೀಟ್ ಕಡಿಮೆ ಬೇಕು ಅಂತಂದರೆ ಸ್ವಲ್ಪ ಕಡಿಮೆ ಹಾಕೋಬೋದು. ಹಾಗೆಯೇ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಾದಾಮಿಯನ್ನು ಹಾಗೂ ಒಂದು ನಾಲ್ಕೈದು ಏಲಕ್ಕಿಯನ್ನು ನೀಟಾಗಿ ನಾನು ಗ್ರೈಂಡ್ ಮಾಡಿ ಹಾಕ್ತಾ ಇದ್ದೀನಿ, ಪುಡಿ ಪುಡಿ ಮಾಡಿ. ಇದನ್ನು ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ನಾವು ಮಿಕ್ಸ್ ಮಾಡ್ಕೋಬೇಕು. ಶುಗರ್ ಎಲ್ಲ ಅದ್ರ ಜೊತೆ ಕರಗಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ನಾವು ಒಂದು ಮಿಕ್ಸ್ ಕೊಡಬೇಕು ಇದಕ್ಕೆ. ನೋಡಿ, ಚೆನ್ನಾಗಿದೆ, ಎಲ್ಲ ಮಿಕ್ಸ್ ಆಗಿದೆ. ಈ ಸಕ್ಕರೆ ಪಾಕ ಎಲ್ಲ ಸ್ವಲ್ಪ ಕ್ಯಾರೆಟು ಅದು ಹೀರ್ಕೊಂಡು ಗಟ್ಟಿ ಆಗಬೇಕು. ಅಲ್ಲಿವರೆಗೂ ನಾವು ಈ ಥರ ಕೈ ಬಿಡ್ದೇನೆ ಈ ಥರ ತಿರುಕೋತಾ ಇರಬೇಕು ನಾವು. ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹುಷಾರಾಗಿ ನಾವು ಇದನ್ನು ಫ್ರೈ ಮಾಡಬೇಕು. ನೋಡಿ, ಇವಾಗ ನಾವೇನು ಮುಂಚೆನೇ ಹುರಿದಿಟ್ಕೊಂಡಿದ್ವಿ ಆ ರವಾನ ಆ್ಯಡ್ ಮಾಡ್ತಾ ಇದ್ದೀನಿ. ಈ ರವೆ ಹಾಕೋದ್ರಿಂದ ನಮಗೆ ಉಂಡೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಬಾಂಡಿಂಗ್ ಚೆನ್ನಾಗಿರುತ್ತೆ. ಹಾಗಾಗಿ ಈ ರವಾನ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ರವೆ ಒಂದು ಎರಡರಿಂದ ಮೂರು ನಿಮಿಷ ರವೆ ಬೇಯಬೇಕು. ಅಲ್ಲಿವರೆಗೂ ನಾವು ಈ ಥರ ಕೈ ಆಡಿಸ್ಕೋತಾ ಇರಬೇಕು. ನೋಡಿ, ಚೆನ್ನಾಗಿ ಎಲ್ಲ ಹೊಂದ್ಕೊಂಡಿದೆ, ರವೆ ಕೂಡ ಬೆಂದಿದೆ. ತಳ ಎಲ್ಲ ನೀಟಾಗಿ ನೋಡಿ ಎಷ್ಟು ನೀಟಾಗಿ ತಳ ಬಿಡ್ತಾ ಇದೆ. ಈ ರೀತಿ ತಳ ಬಿಡೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ರವೆ ಕೂಡ ಬೇಯಬೇಕು, ಇಲ್ಲ ಅಂತಂದರೆ ಒಂಥರ ಹಸಿ ಹಸಿ ಅಂತ ಅನಿಸುತ್ತೆ. ಚೆನ್ನಾಗಿ ಅದು ಬೆಂದಿ ಬೆಂದಿಲ್ಲದೆ ಹೋದರೆ ಅದನ್ನು ಸ್ವಲ್ಪ ನೋಡಿ ನಾವು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಫ್ಲೇಮ್ನ ಆಫ್ ಮಾಡ್ಕೋಬೇಕು. ಅದನ್ನು ಒಂದು ಅರ್ಧ ಗಂಟೆ ಆರೋದಕ್ಕೆ ಬಿಡೋಣ. ಚೆನ್ನಾಗಿ ಆರದಷ್ಟು ಉಂಡೆ ಮಾಡ್ಕೋಬೋದು. ಇವಾಗ ನಾವು ಕನಕ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಹಿಟ್ಟು ಕಲಿಸ್ಕೋಬೇಕು. ಅದಕ್ಕೆ ನಾನಿಲ್ಲಿ ಒಂದು ಬಾಣಲಿಗೆ ಒಂದು ಕಪ್ಪಷ್ಟು ನಾನು ಅಂದರೆ ಒಂದು ಬೌಲಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. ಅದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ನೀರನ್ನು ಹಾಕಿ ಇದನ್ನು ಒಂದು ಐದು ನಿಮಿಷ ಸಾಫ್ಟಾಗಿ ನೆನೆಯೋದಕ್ಕೆ ಬಿಡಬೇಕು. ರವೆ ಹಾಕೋದ್ರಿಂದ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ, ಮಧ್ಯೆ ಮಧ್ಯೆ ಮುರ್ಕೊಳ್ಳೋದಿಲ್ಲ, ಹಾಗೆ ಸ್ವಲ್ಪ ಗಟ್ಟಿ ಅಂತ ಸೈಡಲ್ಲಿ ಗಟ್ಟಿ ಥರ ಆಗೋದಿಲ್ಲ. ಆ ಒಂದು ಕಾರಣಕ್ಕೆ ನಾವು ರವೆ ಹಾಕಿ ಕಲಿಸ್ಕೋಬೇಕು, ಬರೀ ಮೈದಾದಲ್ಲಿ ಮಾಡಬಾರ್ದು. ನೋಡಿ, ಇವಾಗ ಐದು ನಿಮಿಷ ನೆಂದ ಮೇಲೆ ನಾವು ಸೇಮ್ ಅದೇ ಅಳತೆಯಲ್ಲಿ ಅದೇ ಬೌಲಲ್ಲಿ ಎರಡು ಬೌಲ್ ಆಗುವಷ್ಟನ್ನು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ.
ಹಾಗೆಯೇ ಸ್ವಲ್ಪ ಒಂದು ಚಿಟಿಕೆಯಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಸಪ್ಪೆ ಸಪ್ಪೆ ಆಗಬಾರ್ದು ಅಂತ. ಹಾಗೆ ಅರಿಶಿನ ಪುಡಿ ಸ್ವಲ್ಪ ಕಲರಿಗೋಸ್ಕರ ಹಾಕಿ ಚೆನ್ನಾಗಿ ಇದನ್ನು ನಾವು ಒಂದ್ಸಲ ಈ ಥರ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಡ್ರೈ ಮಿಕ್ಸ್ ಮಾಡ್ತಾರಲ್ಲ ಆ ಥರ ಮಾಡ್ಕೊಳ್ಳಿ. ಆಮೇಲೆ ನೀರನ್ನು ನೀವು ನೋಡಿ ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಕಲಿಸ್ಕೋಬೇಕಾಗತ್ತೆ. ಚಪಾತಿಗಿಂತ ಸ್ವಲ್ಪ ಸಾಫ್ಟಾಗಿರಬೇಕು ಇದು. ನೋಡಿ, ಚೆನ್ನಾಗಿ ಕಲಿಸ್ಕೊಂಡಿದ್ದಾಗಿದೆ. ಇವಾಗ ಇವಾಗ ಇದಕ್ಕೆ ಆಯಿಲ್ನ ಹಾಕಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನಾವು ಒಬ್ಬಟ್ಟು ಯಾವುದೇ ಒಬ್ಬಟ್ಟು ಮಾಡಿದ್ರು ಅಷ್ಟೇ, ಈ ಥರ ನಾವು ಮೈದಾ ಕಲಿಸ್ಬೇಕಾದ್ರೆ ಮಿನಿಮಮ್ ಅಂತಂದರೆ ಒಂದು ಲೋಟ ಆಯಿಲ್ನ ನಾವು ಹಾಕಬೇಕಾಗತ್ತೆ. ಎಷ್ಟು ನಾವು ಎಣ್ಣೆನ ಹಾಕಿ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋತೀವಿ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಅದು ನೆನಿಬೇಕು. ಇದನ್ನು ಒಂದು ಅರ್ಧ ಗಂಟೆ ಆದರೂ ನಾವು ನೆನೆಯೋದಕ್ಕೆ ಬಿಡಬೇಕು ಚೆನ್ನಾಗಿ ಎಣ್ಣೆಯಿಂದನೇ. ಅದು ಎಷ್ಟು ಎಣ್ಣೆಯಲ್ಲಿ ಚೆನ್ನಾಗಿ ನೀಟಾಗಿ ನಾ ಮಿಕ್ಸ್ ಆಗಿ ಸಾಫ್ಟ್ ಆಗುತ್ತೆ ಅಷ್ಟು ಚೆನ್ನಾಗಿ ಒಬ್ಬಟ್ಟಾಗುತ್ತೆ. ನೋಡಿ, ಇವಾಗ ನೀಟಾಗಿ ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ನಾದ್ಕೊಂಡಿದ್ದಾಗಿದೆ. ನೋಡಿ, ಈ ಥರ ಒಂದು ಅದಕ್ಕಿರಬೇಕು, ಇದು ಸಾಫ್ಟಾಗಿರಬೇಕು. ಇವಾಗ ಇದನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಬಿಡೋಣ. ಅದು ನೆನೆಯೋ ಅಷ್ಟರಲ್ಲಿ ನಾವಿವಾಗ ನಾವೇನು ಕ್ಯಾರೆಟ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಒಳಗಡೆ ಊರನ್ನ, ಅದು ಕೂಡ ಚೆನ್ನಾಗಿ ಆರಿದೆ. ನೋಡಿ, ಇವಾಗ ನಿಮ್ಮ ಕೈ ಎಷ್ಟು ತಡೆಯುತ್ತೆ ಅಷ್ಟು ಆರಿದರೆ ಸಾಕು. ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆ ಮಾಡ್ಕೋಬೋದು. ಸ್ವಲ್ಪ ಚಿಕ್ಕದಾಗೆ ಮಾಡ್ತೀನಿ ಮೀಡಿಯಮಾಗಿ ಅಂತಂದರೆ ಸ್ವಲ್ಪ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳಿ. ಇಲ್ಲ ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡ್ತೀನಿ, ಹೋಟೆಲಲ್ಲೆಲ್ಲ ಇರುತ್ತಲ್ಲ ಆ ಸೈಜಲ್ಲಿ ಮಾಡ್ತೀನಿ ಅಂದರೆ ಸ್ವಲ್ಪ ದೊಡ್ಡದಾಗಿ ಉಂಡೆ ಮಾಡ್ಕೊಳ್ಳಿ. ನೋಡಿ, ನಾನು ಮಾಡಿರುವಂಥ ಕ್ವಾಂಟಿಟಿಗೆ ಇಷ್ಟು ಉಂಡೆಗಳಾಗಿದೆ. ಸ್ವಲ್ಪ ದೊಡ್ಡದಾಗೆ ಮಾಡ್ತೀನಿ ನಾನು, ಯಾವಾಗ ಒಬ್ಬಿಟ್ಟು ಮಾಡಿದ್ರು ಅಷ್ಟೇ. ತುಂಬ ಚಿಕ್ಕ ಸೈಜಲ್ಲಿ ಮಾಡಿದ್ರೆ ನನಗೆ ಇಷ್ಟ ಆಗಲ್ಲ, ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಆಗೋದಿಲ್ಲ. ನೋಡಿ, ಈ ಥರ ನಾವೇನು ಕನಕ ಮಾಡಿಟ್ಕೊಂಡಿದ್ವಿ ಅದು ಕೂಡ ಚೆನ್ನಾಗಿ ನೆಂದಿದೆ. ನೋಡಿ, ತುಂಬ ಸಾಫ್ಟಾಗಿದೆ. ಇವಾಗ ಇದನ್ನು ಅಂಗೈಗೆ ಹಾಕಿ ಈ ಥರ ಕೈಯಲ್ಲಿ ತಟ್ಕೊಂಡು ಅದಕ್ಕೆ ನಾವು ಉಂಡೆ ಏನು ಮಾಡ್ಕೊಂಡಿದ್ವಿ ಆ ಉಂಡೆನ ಹಾಕಿ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಫೋಲ್ಡ್ ಮಾಡಿದ್ದಾದಮೇಲೆ ಈ ಥರ ನೀಟಾಗಿ ಕೈಯಲ್ಲಿ ಈ ಥರ ಉಂಡೆ ಮಾಡ್ಕೊಳ್ಳಿ. ನೀಟಾಗಿ ಅದು ಸ್ವಲ್ಪ ಸ್ಮೂತಾಗಿರಬೇಕು. ಈ ಥರ ಮಾಡ್ಕೊಂಡಿದ್ದ ನಂತರ ಈ ಥರ ನಾನು ಉಂಡೆಗಳನ್ನೆಲ್ಲ ಒಂದೇ ಸಲ ಈ ಥರ ರೆಡಿ ಮಾಡ್ಕೊಬಿಡ್ತೀನಿ. ಆವಾಗ ನಮಗೆ ಗಡಿಬಿಡಿ ಆಗೋದಿಲ್ಲ. ನೀಟಾಗಿ ಒಂದು ಒಮ್ಮೆಲೇ ಉಂಡೆ ಮಾಡಿ ಇಟ್ಕೊಂಡ್ರೆ ನಾವು ಒಬ್ಬರೇ ಇದ್ರೂ ಕೂಡ ಆರಾಮವಾಗಿ ಮಾಡ್ಕೋಬೋದು, ಅಥವಾ ಇಬ್ಬರಿರಂತೂ ಇನ್ನೂ ಈಸಿಯಾಗಿ ಆಗ್ಬಿಡುತ್ತೆ. ಒಬ್ಬರು ತಟ್ಟಿ ಕೊಟ್ಟರೆ ಒಬ್ಬರು ಬೇಯಿಸ್ಕೊಬಿಡ್ಬೋದು. ನೋಡಿ, ಇದನ್ನು ನಾನು ಒಂದು ಪೇಪರ್ ಸಹಾಯದಿಂದ ತಟ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಬಟರ್ ಪೇಪರ್ ಮೇಲೆ ಅಥವಾ ಆಯಿಲ್ದು ಕವರ್ ಬರುತ್ತಲ್ಲ ಅದ್ರ ಮೇಲೆ ಕೂಡ ನಾವು ತಟ್ಕೋಬೋದು. ಬಟರ್ ಪೇಪರ್ ಇದ್ರಂತೂ ಇನ್ನೂ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ನಾನು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ದೊಡ್ಡದಾಗುತ್ತೆ ಇದು ಸೈಜು. ಹೊರಗಡೆ ಎಲ್ಲ ಶಾಪ್ಗಳಲ್ಲಿ ನಾವು ತಗೋತೀವಲ್ಲ ಹೋಟೆಲ್ಗಳಲ್ಲಿ, ಆ ಒಂದು ಸೈಜಲ್ಲಿ ಮಾಡ್ತಿದ್ದೀನಿ ನಾನು. ನಿಮಗೆ ಇಷ್ಟು ದೊಡ್ಡದು ಬೇಡ, ಸ್ವಲ್ಪ ಚಿಕ್ಕದು ಬೇಕಂತಂದರೆ ಸ್ವಲ್ಪ ಉಂಡೆಗಳನ್ನು ಚಿಕ್ಕದು ಮಾಡಿಕೊಂಡ್ರೆ ಆಯಿತು.
ಆಮೇಲೆ ಮೈದಾ ಹಿಟ್ಟು ಅಷ್ಟೇ ಸ್ವಲ್ಪ ಹಾಕೋಬೇಕು. ಈ ಥರ ಒಳಗಡೆ ಕನಕ ಕಂಡ್ರೂ ಪರವಾಗಿಲ್ಲ, ಅದು ತುಂಬ ಜಾಸ್ತಿ ಹಾಕ್ಬಿಟ್ರೆ ಮೈದಾ ಮೈದಾನೆ ಅಂತ ಅನ್ನಿಸ್ತಿರುತ್ತೆ ನೋಡಿ. ಇವಾಗ ನಾನು ಆಲ್ರೆಡಿ ತವಾನ ಕಾಯಲಿಕ್ಕೆ ಇಟ್ಟಿದ್ದೆ, ಅದು ಚೆನ್ನಾಗಿ ಬಿಸಿಯಾಗಿದೆ. ಇದನ್ನು ಯಾವಾಗಲೂ ಒಬ್ಬಿಟ್ಟು ಬೇಯಿಸಬೇಕಾದ್ರೆ ಅಷ್ಟೇ, ಯಾವುದೇ ಒಬ್ಬಿಟ್ಟಾದ್ರೂ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋ ಥರ ಆಗಿಬಿಡುತ್ತೆ. ಅದು ಇದು ಒಬ್ಬಿಟ್ಟು ಮೇಲೆ ನೀವು ಎಣ್ಣೆ ಅಥವಾ ತುಪ್ಪ ಹಾಕೋಬೋದು ಇಷ್ಟ ಇದ್ದರೆ, ಇಲ್ಲ ಅಂದರೆ ಬೇಕಿದ್ರೆ ಹಾಕೋಂಗಿಲ್ಲ. ಯಾಕಂದರೆ ನಾವು ಆಲ್ರೆಡಿ ಕಲಿಸ್ಬೇಕಾದ್ರೆ ತುಂಬ ಹಾಕಿರೋದ್ರಿಂದ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಸ್ವಲ್ಪ ಸಾಫ್ಟಾಗಿರಲಿ ಅಂತ ಹೇಳಿ. ಈ ಥರ ನಾವು ಮಾಡೋದ್ರಿಂದ ಒನ್ ವೀಕ್ ಇಟ್ಟರೂ ಏನೂ ಆಗೋದಿಲ್ಲ. ನಾವು ಯಾವ ರೀತಿ ಮಾಡಿರ್ತೀವಿ ಸಾಫ್ಟಾಗಿ ಅದೇ ರೀತಿ ಇರುತ್ತೆ. ಈ ರೀತಿ ಎಣ್ಣೆ ಹಾಕ್ಕೊಂಡು ಎರಡೂ ಸೈಡು ನೀಟಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಬ್ರೌನ್ ಕಲರ್, ಆ ಥರ ಬೇಯಿಸ್ಕೊಂಡ್ರೆ ಸಾಕು. ಜಾಸ್ತಿ ಬೇಯಿಸ್ಬಿಟ್ರೆ ಅದು ಸ್ವಲ್ಪ ರಫ್ ಆಗಿಬಿಡುತ್ತೆ ರೊಟ್ಟಿ ಥರ. ನೋಡಿ, ನಾನು ಎಲ್ಲ ಒಬ್ಬಿಟ್ಟನ್ನು ಮಾಡ್ಕೊಂಡಿದ್ದಾಯಿತು. ಸೇಮ್ ನಾನು ಯಾವ ಪ್ರೊಸೀಜರಲ್ಲಿ ಮಾಡಿದೆ ಅದೇ ಪ್ರೊಸೀಜರಲ್ಲಿ ಎಲ್ಲನೂ ಮಾಡಿದ್ದೀನಿ. ಇಷ್ಟು ಒಬ್ಬಿಟ್ಟುಗಳಾಗಿದೆ. ಇವಾಗ ಇದನ್ನು ಸ್ವಲ್ಪ ಒಮ್ಮೆಲೆ ನೀವು ಬಾಕ್ಸ್ಗೆ ಹಾಕ್ಬಿಡಬಾರ್ದು, ಬಿಸಿ ಇದ್ದಾಗ ಅದು ಅಂಟ್ಕೊಳ್ಳುತ್ತೆ ಹಾಗೂ ಕೆಟ್ಟೋಗುತ್ತೆ. ಇದನ್ನು ಒಂದು ಅರ್ಧ ಗಂಟೆ ನೀಟಾಗಿ ಆರಿಸಿ ಆಮೇಲೆ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ಎಷ್ಟು ದಿನ ಬೇಕಿದ್ದರೂ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಬ್ಬಟ್ಟೆಲ್ಲ ಮಾಡಿದ್ದಾಯಿತು. ತುಂಬಾ ಟೈಮ್ ತೊಗೊಳ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇರೋದ್ರಿಂದ ಟೈಮ್ ಹಿಡಿಯುತ್ತೆ ಇದು ಒಬ್ಬಟ್ಟು ಮಾಡಬೇಕಾದ್ರೆ. ಮಾಮೂಲಿ ನಾರ್ಮಲ್ ಸ್ವೀಟ್ ಥರ ಅಲ್ಲ. ಅದ್ರ ಜೊತೆಗೇನೆ ನೈಟ್ ಊಟಕ್ಕೆ ಕೂಡ ರೆಡಿ ಮಾಡಿಕೊಂಡೆ. ಇವಾಗಂತೂ ತುಂಬಾ ಸೆಕೆ, ಅದರಲ್ಲೂ ಅವಾಗಿಂದ ಸ್ಟವ್ ಮುಂದೆನೇ ಇದ್ದಿದ್ದರಿಂದ ಇನ್ನೂ ಸೆಕೆ ಜಾಸ್ತಿ ಅಂತ ಅನಿಸ್ತಿತ್ತು. ಹಾಗಾಗಿ ಮುಖ ತೊಳೆಯೋಣ ಅಂತ ಬಂದೆ. ಇನ್ನೇನು ಇವಾಗ ಊಟ ಮಾಡಬೇಕು. ಊಟ ಎಲ್ಲ ಆದಮೇಲೆ ಸಿಗ್ತೀನಿ ನಾನು ನಿಮಗೆ.
ಸೊ ಟೈಮ್ ಬಂದು ಇವಾಗ ಟೆನ್ ಓ ಕ್ಲಾಕ್ ಆಗಿದೆ. ಊಟ ಎಲ್ಲ ಆಯಿತು. ಒಬ್ಬಟ್ಟು ಮಾಡೋ ಅಷ್ಟರಲ್ಲೇ ತುಂಬಾ ಲೇಟ್ ಆಗಿಬಿಡ್ತು. ಸೊ ಒಬ್ಬಟ್ಟು ಮಾಡಿ ಸಿಂಪಲಾಗಿ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ವಿ. ಎಲ್ಲಾರ್ದು ಊಟ ಆಯಿತು. ಹಸ್ಬೆಂಡ್ ಕೂಡ ಆಫೀಸಿಂದ ಬಂದು ಇವಾಗ ಊಟ ಮುಗಿಸಿ ಟಿ ವಿ ನೋಡ್ತಾ ಇದ್ದಾರೆ. ಇನ್ನೇನು ಮಲ್ಕೋಬೇಕು. ನಮ್ಮ ಪಾಪು ಮಲ್ಕೊಂಡಿಲ್ಲ ನೋಡಿ, ಓಡಾಡ್ತಾ ಇದ್ದಾನೆ. ಅವನಿಗೆ ಲಾಲಿಗೆ ಹಾಕಿದ್ರೆ ಬೇಗ ಮಲ್ಕೋತಾನೆ, ಇಲ್ಲ ಅಂತಂದ್ರೆ ಅವರಪ್ಪ ಕ್ರಿಕೆಟ್ ಇರೋದ್ರಿಂದ ಟಿ ವಿ ನೋಡ್ತಿರ್ತಾರಲ್ಲ, ಸೊ ಹಾಗಾಗಿ ಡೈಲಿ ಸೇಮ್ ಹಾಗೇನೆ ಲೆವೆನ್ ಲೆವೆನ್ ತರ್ಟಿ ಆಗುತ್ತೆ. ಅವ್ರು ಮಲ್ಕೊಳೋ ತನಕ ಅವ್ನು ಮಲ್ಕೊಳ್ಳೋದಿಲ್ಲ. ಜಸ್ಟ್ ಇವಾಗ ನಾನು ಮಲಗಿಸ್ತೀವನ್ನ ಮಲ್ಕೋಬೇಕು. ಒಬ್ಬಿಟ್ಟಂತೂ ಎಲ್ರಿಗೂ ತುಂಬಾನೇ ಇಷ್ಟ ಆಯಿತು, ತುಂಬಾನೇ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಮಾಡಿದ್ರು ಕೂಡ ತುಂಬಾನೇ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಈ ವಿಡಿಯೋ ನೋಡಿದವರು ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ನಿಮ್ಮ ಮನೆಯವ್ರಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಯಿತು. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.